ನಿಮ್ಗೆ ಇವತ್ತು ನಮ್ಮ ದೇಶಕ್ಕೆ ಯಾವ ತರದ ಎಕನಾಮಿಕ್ ಮಾಡಲ್ ಬೇಕು ಅಂತ ಕೇಳಿದ್ರೆ ಹೇಳ್ಬಿಡುತ್ತೆ AI. ಅಂದ್ರೆ ಅದಕ್ಕೆ ಡಾಟಾ ಏನೇನಿದೆ ಅದನ್ನೆಲ್ಲ ತಗೊಂಡು ಒಂದ್ ಲೆವೆಲ್ ಗ್ರಾಫ್ ಅಂತೂ ಹೇಳ್ಬಿಡುತ್ತೆ. ಅಷ್ಟನ್ನು ಕೇಳ್ಕೊಂಡೆ ಮಾಡ್ಬೋದಲ್ಲ. ಹೀಗೆ ರೈತನಿಗೆ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರ ಏನು ಅಂತ ಕೇಳಿದ್ರೆ ಕಾಮನ್ ಸೆನ್ಸ್ ಇರೋ ಯಾರು ಬೇಕಾದ್ರೂ ಹೇಳ್ಬೋದು, AI ಬೇಕು ಅಂತಿಲ್ಲ. ಇವತ್ತಿಗೆ ಏನಾಗ್ತದೆ, ಬೆಳೀತಾರೆ, ಬೆಲೆ ಸಿಕ್ಕಲ್ಲ, ಜೊತೆಗೆ ಬೆಂಬಲ ಬೆಲೆ ಇಲ್ಲ. ಇರೋದೇ ಒಂದ್ ಮೂರ್ನಾಲ್ಕು ಧಾನ್ಯಗಳಿಗಿದೆ. ಆ ಮೂರ್ನಾಲ್ಕು ಧಾನ್ಯಗಳನ್ನ ಎಷ್ಟು ಕನ್ಸ್ಯೂಮ್ ಮಾಡ್ತಾ ಇದ್ದೀವಿ, ಬೆಳಿತಾ ಇದೀವಿ. ಈ ಸಲ ಬಂಪರ್ ಕ್ರಾಪ್ ಅಂತ ಹೇಳ್ತಾರೆ, ಮಳೆ ಚೆನ್ನಾಗಿದೆ ಎಲ್ಲ ಕಡೆ, ಅಂದ್ರೆ ಮೆಜಾರಿಟಿ ಆಫ್ the States ಎಲ್ಲ ಕಡೆ ಬಂಪರ್ ಕ್ರಾಪ್ ಇದೆ ಅಂತ ಹೇಳ್ತಾರೆ. ಬಂಪರ್ ಕ್ರಾಪ್ ಅಲ್ಲಿ ಎಲ್ಲ ರೈತರು ಶ್ರೀಮಂತರಾಗ್ಬಿಡ್ತಾರ? ಆಗಲ್ಲ. ಯಾಕಂದ್ರೆ ಬೆಂಬಲ ಬೆಲೆ ಎಷ್ಟಿದೆ ಅಂತ ನೋಡಿದ್ರೆ ನಮಗೆ ನಾಚಿಕೆ ಆಗ್ತದೆ. ಇವತ್ತು 2800 ಏನೋ ಅನ್ಸುತ್ತೆ ಅಕ್ಕಿಗೆ ಕ್ವಿಂಟಾಲ್ಗೆ ಬೆಂಬಲ ಬೆಲೆ. ನಿಮಗೆ 2800 ರೂಪಾಯಿಗೆ ಮಾರ್ಬಿಟ್ಟು ಏನ್ ತಿನ್ನಕ್ಕಾಗತ್ತೆ? ನಾವೆಲ್ಲ ಹಾಬಿ ಫಾರ್ಮರ್ಸ್, ನಾವೆಲ್ಲ ಅದ್ರ ಬಗ್ಗೆ ಮಾತಾಡ್ಲೇಬಾರ್ದು, ಮಾತಾಡೋ ಯೋಗ್ಯತೆನೇ ಇಲ್ಲ. ಹಂಗ್ ನೋಡಕ್ ಹೋದ್ರೆ ಇದನ್ನ ಖರ್ಚು ಮಾಡಿದೇನೆ ನನಗೆ ನಾಚಿಕೆ ಆಗುತ್ತೆ, ಅಷ್ಟೊಂದೆಲ್ಲ ಖರ್ಚು ಮಾಡಿ ಬೆಳೀತಾ ಇದ್ದೀನಿ, ಏನಂತ ಮಾರೋದು? ಅದಕ್ಕೆ ನಾನು ಇವಾಗ ಹೆಂಗೆ ಅಂದ್ರೆ ಅದನ್ನ ಚಿಕ್ಕ ಚಿಕ್ಕ ಗಿಫ್ಟ್ಗಳಾಗಿ ನಾವೇನೆ ಫ್ಯಾಮಿಲಿಲಿ ಹಂಚ್ಕೊಂಡ್ಬಿಟ್ಟು ತುಂಬಾ, ಯಾಕಂದ್ರೆ ಅದನ್ನು it should be affecting ಬೇರೆ ಫಾರ್ಮರ್ಸ್, ಅವರಿಂದ ತಗೊಂಡು ತಿನ್ನೋದನ್ನ ಅಫೆಕ್ಟ್ ಆಗ್ಬಾರ್ದಲ್ಲ. ಅದೇ ಗಿಲ್ಟ್ ಒಳಗಡೆ ಕೊರಿತಾ ಇರುತ್ತೆ. ನಾನು ಬೆಳೆದ್ಬಿಟ್ಟು ನಾನು ಮಾರೋ ಜಾಗದಲ್ಲಿ ಒಬ್ಬ ನಿಜವಾಗ್ಲೂ ಅವಶ್ಯಕತೆ ಇರುವಂತ ಒಬ್ಬ ರೈತ ಮಾರೋದಕ್ಕೆ ಅವಕಾಶ ಆಗಲ್ವಲ್ಲ. ಸೊ ನಾವೇ ಈಗ ಇಷ್ಟು ಬಂಪರ್ ಕ್ರಾಪ್ ಇದ್ದು ಸಹ ನಾವು ಶ್ರೀಮಂತರಾಗಲ್ಲ, ರೈತರು ಶ್ರೀಮಂತರಾಗಲ್ಲ. ಯಾಕೆ ಅಂದ್ರೆ ಎಲ್ಲದಕ್ಕೂ ಬೆಂಬಲ ಬೆಲೆ ಇಲ್ಲ. ಇದೊಂದೇ ಅಂತಲ್ಲ, ಯಾವ ಸರ್ಕಾರಗಳು ಮಾಡ್ಲಿಲ್ಲ. ಅದಲ್ಲದೆ ಈ ಸರ್ಕಾರ ಇನ್ನೂ ಬಂಡವಾಳಶಾಹಿಗಳ ಪರವಾಗಿ ಆ ಕೃಷಿ ಕಾನೂನುಗಳನ್ನೆಲ್ಲ ತಂದು ಕೊನೆಗೆ ಏನೇನೋ ಡ್ರಾಮಾಗಳನ್ನ ಆಡಿ ಅದನ್ನ ವಾಪಸ್ ತಗೊಂಡ್ರು. ಯಾಕಂದ್ರೆ ಎಲೆಕ್ಷನ್ ಹತ್ರ ಬಂದಿತ್ತು, ಗೆಲ್ಲಕ್ಕಾಗಲ್ಲ ಅನ್ನೋದಕ್ಕೆ ಅಷ್ಟು ಜನ ಸತ್ರು. ಅವರೆಲ್ರಿಗೂ ಅದೆಲ್ಲದಕ್ಕೂ ಕೃಷಿ ನೀತಿ ತಂದಿದ್ದ ಕಾರಣ. ಇವತ್ತು ಇನ್ನೊಂದೇನಾಗಿದೆ, ಜನ ಕ್ವಶನ್ ಮಾಡ್ತಾರೆ, ಜನ ಕ್ವಶನ್ ಮಾಡೋದು ನಿಲ್ಸ್ಬಿಟ್ಟಿದ್ದಾರೆ. ಯಾರು ಕ್ವಶನ್ ಮಾಡಿದ್ರು? 700 ಚಿಲ್ಲರೆ ರೈತರು ಸತ್ರು, ಅವಾಗ ಯಾರು ಕ್ವಶನ್ ಮಾಡಿಲ್ಲ. ಅದು ಪಂಜಾಬ್ನವ್ರದ್ದು ಸಮಸ್ಯೆ ಅಂತ ಹೇಳ್ಬೋದು. ಪಂಜಾಬ್ನವರು ಡೆಫಿನೆಟ್ಲಿ ಅಲ್ಲಿ ಹೆಚ್ಚಿಗೆ ಗೋಧಿಯನ್ನು ಬೆಳೀತಾ ಇದ್ದಾರೆ. ಅವರು ಅಂದ್ರೆ one of the major beneficiaries ಈ ತರದ್ದು, ಈ ಸ್ಕೀಮ್ದು, ಅಂದ್ರೆ ಬೆಂಬಲ ಬೆಲೆಯ MSP ಏನಿದೆ ಅದ್ರ. ಬಟ್ ಮಿಕ್ಕ ಈಗ ನಮಗೆ ಕನ್ಸಂಪ್ಷನ್ ಎಷ್ಟಿದೆ ಅದರ ಮೇಲೆ ಏನ್ ಬೆಳಿಬೇಕು ಅಂತ ಡಿಸೈಡ್ ಮಾಡಬೇಕು. ಏನ್ ಬೆಳೆದಿದ್ದಕ್ಕೆಲ್ಲದಕ್ಕೂ MSP ಕೊಟ್ಟರೆ ನಿಮಗೆ ಒಂದು ಬಯೋಡೈವರ್ಸಿಟಿ ಕೂಡ ಹೆಚ್ಚಾಗುತ್ತೆ. ಅಂದ್ರೆ ನಮ್ಮಲ್ಲಿ ಒಂದೊಂದ್ ಕಡೆಗೆ ಒಂದೊಂದು ಧಾನ್ಯ ಇದೆ, ಒಂದೊಂದು ಆಹಾರ ಕ್ರಮ ಇದೆ, ಆಹಾರ ಕ್ರಮಕ್ಕೆ ತಕ್ಕಂಗೆ ಬೆಳಿಬೋದು. ಕನ್ಸಂಪ್ಷನ್ ಹಾಗೆ ಇರುತ್ತೆ. ಡೈವರ್ಸಿಫೈ ಮಾಡಿ ಅದಕ್ಕೆ ತಕ್ಕ ಹಾಗೆ ಆ ಎಲ್ಲಾ ಉತ್ಪನ್ನಗಳೇನಿದೆ ಎಲ್ಲದಕ್ಕೂ ಬೆಂಬಲ ಬೆಲೆ ಕೊಡಬೇಕು. ಇದು ಬೇಸಿಕ್. ಇಷ್ಟು ಮಾಡ್ಕೋಬೇಕು. ಅಷ್ಟು ಮಾಡಾದ್ಮೇಲೆ ಗೌರ್ಮೆಂಟ್ ಕೈಯಲ್ಲೇ ಇದೆ, ನೀವು ಕೋಲ್ಡ್ ಸ್ಟೋರೇಜ್ ಗಳನ್ನ ಜಾಸ್ತಿ ಮಾಡಬೇಕು. ಜೊತೆಗೆ ಮಾರ್ಕೆಟ್ ಒಂದು ನಿಮ್ಗೆ ಆರಾಮಾಗಿ ಎಲ್ಲ ಕಡೆ ಸ್ಟ್ಯಾಟಿಸ್ಟಿಕ್ಸ್ ಸಿಗುತ್ತೆ. ಈ ಸರ್ಕಾರ ಸ್ಟ್ಯಾಟಿಸ್ಟಿಕ್ಸೇ ಇಲ್ಲ ಅಂತ ಹೇಳುತ್ತೆ, ನಿಮ್ಗೆ ಅಂಕಿಅಂಶಗಳನ್ನ ಕೊಡೋದೇ ಇಲ್ಲ ಹೊರಗಡೆ. <laughs> ಅದು ಬೇರೆ ಪ್ರಶ್ನೆ. ಬಟ್ ಇದೆ, ತಗೋಬೇಕು ಅಂದ್ರೆ ತಗೋಬಹುದು, ಅದಕ್ಕೆ ತಕ್ಕ ಹಾಗೆ ಸರ್ಕಾರದ ನೀತಿಗಳನ್ನ ರೂಪಿಸ್ಕೋಬಹುದು.